ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel, ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಕ್ಕುವಂತಹ ಈ ಒಂದು ಬೆಲ್ಲ ಭಾರಿ ಶ್ರೇಷ್ಠವಾದದ್ದು. ಈ ಥರ ಕಲ್ಲರ್ ಇರಬೇಕು. ಅದೇ ಬೇರೆ ಬೇರೆ ಕಲ್ಲದ್ರೆ ಅದು ಬೆಲ್ಲ ಅಲ್ಲ, ಸಕ್ಕರೆಯಿಂದ ಮಾಡಿರ್ತಾರೆ. ಇಂತಹ ಒಂದು ಬೆಲ್ಲವನ್ನು ಪರ್ಚೇಸ್ ಮಾಡಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನಮಗೆ rich in Fe, rich in calcium, rich in protein ಸಿಗ್ತದೆ. ಅದೇ ಕಲ್ಲರ್ ಇರುವಂತಹ ಬೆಲ್ಲ ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ನಾನಾ ರೀತಿಯ ತೊಂದರೆಗಳು ಬರ್ತವೆ. ಅದು ಸಕ್ಕರೆಯಿಂದ ನಾವು ಮತ್ತೆ ಸಕ್ಕರೆ ಸೇವನೆ ಮಾಡ್ತಾ ಬಂದರೆ ಕಾದು ಅದು ರಾಸಾಯನಿಕ ಕ್ರಿಯೆಯಾಗಿ ಬೇರೆ ಬೇರೆ ಕಾಯಿಲೆಗಳು ಬರ್ತವೆ. ಇಂತಹ ಬೆಲ್ಲ ಇದು ಏನು ರೇಟೇನಲ್ಲ, ಇದು ನಾರ್ಮಲ್ ರೇಟೇ ಹಾಕ್ತಾರೆ. ಇದು ದೊಡ್ಡ ರೇಟೇನಲ್ಲ ಅದು. ಆದರೂ ಸಹ ಇಂತಹ ಬೆಲ್ಲವನ್ನು ಸೇವನೆ ಮಾಡಬೇಕು. ಅನೇಕರು ನಾವು ಬೆಲ್ಲ ಸೇವನೆ ಮಾಡ್ತೀವಿ, ಫುಲ್ ಕಲರ್ಫುಲ್ ಇರ್ತದೆ ಅಂತ. ನೋಡಿ, ಈ ಇದಕ್ಕೂ ಇದಕ್ಕೂ ವ್ಯತ್ಯಾಸ ಏನಪ್ಪ ಅಂದರೆ, ಇದು ಸ್ವಲ್ಪ ಸೋಡಾ ಹಾಕ್ತಾರೆ, ಕಾರಣ ಪುಡಿಯಾಗಲಿ ಅಂತ. ಇದು ವಿತೌಟ್ ಸೋಡಾ, ವಿತೌಟ್ ಸೋಡಾ ಅಂದರೆ ಸೋಡಾ ಲೆಸ್ ಇರಬೇಕು ಸ್ವಲ್ಪ ಸೋಡಾ. ಆದರೆ ಸೋಡಾ ರಹಿತ ಬೆಲ್ಲವಾದರೆ ದೇಹಕ್ಕೆ ಭಾರಿ ಒಳ್ಳೆಯದು. ಯಾವುದೇ ಮಿಕ್ಸ್ ಆಗಲ್ಲ. ಸೋಡಾ ಹಾಕ್ತೆ ಪ್ರತಿಯೊಬ್ಬರು ಹಾಕ್ಲೇ ಹಾಕ್ತಾರೆ. ಕಾರಣ ಅದೇ ಮಡ್ಡಿ ಅಂತೀವಲ್ಲ, ಅದು ತೆಗಿಲಿಕ್ಕೋಸ್ಕರ, ಕ್ಲೀನ್ ಮಾಡೋಕ್ಕೋಸ್ಕರ ಹಾಕ್ಲೇ ಹಾಕ್ತಾರೆ, ಅದೇನು ತಪ್ಪಿಲ್ಲ. ಆದರೆ ಸ್ನೇಹಿತರೆ, ಇಂತಹ ಒಂದು ಜಾಗರಿ ಬೆಲ್ಲವನ್ನು ಸೇವನೆ ಮಾಡೋದು ನಮಗೆ ದೇಹಕ್ಕೆ ಭಾರಿ ಒಳ್ಳೆಯದು, ಆರೋಗ್ಯನೂ ವೃದ್ಧಿಯಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.